ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನನ್ನ ಜೊತೆಗೆ ಇವತ್ತಿನ ದಿವಸ ಕನಿಷ್ಠ ಒಂದೇ ಶಾಲೆಯಲ್ಲಿ ಮೂವತ್ತು ವರ್ಷಗಳ ಕಾಲ ಸೇವೆಯನ್ನ ಮಾಡಿ ಹೋದಂತ ಒಬ್ಬ ನಿವೃತ್ತಿ ಶಿಕ್ಷಕರ ಜೊತೆಗೆ ನಾನು ಕುಳಿತುಕೊಂಡಿದ್ದೀನಿ. ಬನ್ನಿ, ನನ್ನ ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈಗ ನಿವೃತ್ತಿ ಜೀವನವನ್ನ ಹೇಗೆ ಕಳೀತಾ ಇದ್ದಾರೆ ಅಂತಕ್ಕಂತಹ ಒಂದಷ್ಟು ಬದುಕಿನ ವಿಚಾರ ದಾರಿಗಳನ್ನ ಪಡೆದುಕೊಳ್ಳೋಣ, ವಿಚಾರದ ಮಾತುಗಳನ್ನು ಪಡೆದುಕೊಳ್ಳೋಣ. Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸರ್. ನಮಸ್ಕಾರ Sir, life book Kannada YouTube ಚಾನಲ್ಗೆ ತಮಗೂ ಕೂಡ ಸ್ವಾಗತ ಸರ್.
ನಮಸ್ತೆ sir. ಧನ್ಯವಾದಗಳು ಸರ್.
ಮೊದಲು ತಮ್ಮ ಪರಿಚಯವನ್ನು ಮಾಡಿಕೊಡಿ ಸರ್.
ನಾವು ಅಮರಪ್ಪ ಶೇಖರಪ್ಪ ಭೋಗಾಪುರ್ ಅಂತ.
ಹಾ.
ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ನಾನು ದೈಹಿಕ ಶಿಕ್ಷಕನಾಗಿ ಹೇರೂರಿಗೆ, ಸರ್ಕಾರಿ ಪ್ರೌಢಶಾಲೆ ಹೇರೂರು, ತಾಲೂಕು ಗಂಗಾವತಿ, ಅಲ್ಲಿ ನೇಮಕಗೊಂಡ್ವಿ. ತದನಂತರ ತೊಂಬತ್ತೆರಡು ಜೂನ್ ಮೂವತ್ತಕ್ಕೆ ಹಿರೇ ಮ್ಯೂಚುವಲ್ ಇದರಿಂದ ಹಿರೇವಂಕಲಕುಂಟ ಜೂನಿಯರ್ ಕಾಲೇಜಿಗೆ ಹಾಜರಾಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹತ್ತೊಂಬತ್ತು ನೂರ ಎಂಬ ಇದು ಎರಡು ಸಾವಿರದ
ಸರ್, ಮೊಟ್ಟ ಮೊದಲು ನೀವು ಒಂದು ನಿಮ್ಮ ನೌಕರಿ ತಗೊಂಡಿರಲ್ಲ, ಆ ನೌಕರಿ ತಗೊಂಡಾಗ ನಿಮ್ಗ ಹಿಗ್ ಯಾವ ರೀತಿ ಆಯ್ತು ಅಂತ?
ಹ್ಞೂ ಸರ್. ನೌಕರಿ ಬಂದಾಗ ಖುಷಿ ಇದ್ದೇ ಇರ್ತೈತೆ ಸರ್ ಸರ್ವಸಾಮಾನ್ಯವಾಗಿ ಎಲ್ಲರಿಗೆ.
ಹ್ಮ್
ಆದ್ರೆ ದಿನಗಳದಂತೆ ಎಲ್ಲರಿಗೂ ಸಹಿತ ಯಾವ ಮನುಷ್ಯ ತನ್ನ ಒಂದು ಕೆಲಸದ ಬದಲಾವಣೆಯೇ ವಿಶ್ರಾಂತಿ ಅಂತ ತಿಳ್ಕೊಂಡು ಹೋಗಾನ, ಅವು ಯಾವುದೂ ಇದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಏ ಇನ್ನವನು ಇದು ಏನ್ ನೌಕರಿ ಬ್ಯಾಸರ ಆತೆ, ಅದು ಬದಲಾವಣೆನ ಬಯಸಿದಿರಲ್ಲ ಮನುಷ್ಯನಲ್ಲಿ.
ಹ್ಮ್ ಹ್ಮ್
ಇದೇನು ಅವನು ಈ ಸಾಕಾಗೈತಪ್ಪ ಈ ನೌಕರಿ ಕಾಲಾಗಂತ ಅನ್ನೋದು ಜಗ್ಮಂದಿ.
ಹ್ಮ್ ಹ್ಮ್ ಹ್ಮ್
ಅದು ಏನ್ ನೌಕರಿ ಸುಖ ಇರೋದು ಹತ್ತ ವರ್ಷ ಅವ್ರದ್ದು, ಹತ್ತ ವರ್ಷ ಆಮೇಲೆ ಅವ್ರ ಬ್ಯಾಸರ ಆಗಿಬಿಡ್ತೈತಿ.
ಹತ್ತು ವರ್ಷ ಅತ್ತಾಗ ಆಮೇಲೆ ಬೇಸರ ಆಗತ್ತಂತ. ಹಾ ಹಾ
ಅವನಲ್ಲಿ ಮನುಷ್ಯನಲ್ಲಿ ಏನೈತೆ, ನಮ್ ಕೆಲಸದ ಬದಲಾವಣೆ ನಾವು ಮಾಡ್ಬೇಕು, ಇನ್ನೊಂದು ಈ ಕೆಲಸ ಬ್ಯಾಸರ ಆತ ಇನ್ನೊಂದು ಕೆಲಸ ಮಾಡ್ಬೇಕು ಅನ್ನೋವಾಗ ಆ ನೌಕರಿ ಇನ್ನು ಸಹಾಯ ತನಕ ಇದ್ರು ನೌಕರಿ ಬೇಕ ನಾವು ಇದ್ದದ್ದು ಹೇಳಕತ್ತೀವಿ ನೋಡಿ.
ಹ್ಮ್ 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 ನೀವು ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಆ ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರಲ್ಲ, ಅವಾಗ ನೀವು ಮಕ್ಕಳನ್ನ ಮಕ್ಕಳ ಜೊತೆಗೆ ಜಾಸ್ತಿ ನಿಮ್ಮ ನಿಮ್ ನಿಮ್ಮಿಂದನೇ ಶುರುವಾಗೋದು, ಶಾಲೆ ಶುರುವಾಗೋದೇ ನಿಮ್ಮಿಂದ.
ಹ್ಞೂ ಹ್ಞೂ ನಮ್ಮಿಂದನೇ ಸರ್, ನಮ್ಮಿಂದನೇ ಶುರು. ಹ್ಞೂ.
ಅವಾಗ ಮಕ್ಕಳು ತುಂಟಾಟಿಕೆ ಮಾಡ್ತಿರ್ತಾವ, ಕಿಟ್ಲೆ ಮಾಡ್ತಿರ್ತಾವ, ಅಂಥದ್ದನ್ನೆಲ್ಲ ನೀವು ಹೆಂಗ ನಿಭಾಯಿಸ್ತಿದ್ರಿ ಅವಾಗ?
ಅವಾಗ ಸ್ವಲ್ಪ ಪನಿಷ್ಮೆಂಟ್ ಅನ್ನೋದು ವಿದ್ಯಾರ್ಥಿಗಳಲ್ಲಿ ಇತ್ತು.
ಹ್ಮ್ ಹ್ಮ್
ಸ್ವಲ್ಪ ಕಣ್ಣು ಬೆದರಿಕೆ, ಚಳಿ ಚಮ ಚಮ ವಿದ್ಯೆ ಗಮ ಗಮ ಅನ್ನೋದನ್ನು ಸ್ವಲ್ಪ ತೋರಿಸ್ತಿದ್ವಿ ತೋರಿಸ್ತಿದ್ವಿ ನಾವು.
ಹಾ ಹಾ ಚಡಿ ಚಮ್ ಚಮ್ ವಿದ್ಯಾ ಗಮ್ ಗಮ್ ಅನ್ನೋ ಅಂತ ಅಂತೆ. ಹ್ಮ್ ಹ್ಮ್
ಆ ದೃಷ್ಟಿಯಿಂದ ಮಕ್ಕಳನ್ನು ಯಾವ ರೀತಿ ಹತೋಟಿಗೆ ತಗೋಬೇಕು ಆ ರೀತಿ ಹತೋಟಿಗೆ ತಗಂತಿದ್ವಿ.
ಹ್ಮ್ ಹ್ಮ್
ಈ ಎಲ್ಲ ಸರ್ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಸ ನೂರಾರು ಸಾವಿರಾರು ವಿದ್ಯಾರ್ಥಿಗಳು ಇರ್ತಾರೆ. ಇಲ್ಲಿ ನನ್ಕರ ಈ ಜೂನಿಯರ್ ಕಾಲೇಜಿನಲ್ಲಿ ಎಂಟ್ನೂರು ವಿದ್ಯಾರ್ಥಿಗಳು ಇರ್ಬೋದು ಈ ಸದ್ಯಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾವಿದ್ದಾಗ್ಲಿಂದನೂ ಆರ್ನೂರು ತೆಳಗೆ ಏನೂ ಇದ್ದಿಲ್ಲ.
ಹೌದು ಸರ್.
ಹ್ಮ್ ಅವಾಗ ನಾವ್ ಏನ್ ಮಾಡ್ತಿದ್ವಿ ಅಂತಂತಂದ್ರೆ, ಯಾವ ವಿದ್ಯಾರ್ಥಿಗಳನ್ನ ಸ್ವಲ್ಪ ದೂರದೃಷ್ಟಿಯಿಂದ ನೋಡ್ತಿದ್ವಿ. ದೂರದೃಷ್ಟಿ ಸ್ವಲ್ಪ ಎತ್ತರದ ಬಾಲಕರನ್ನ ಸ್ವಲ್ಪ ಬಡ್ದತ್ನಾಗ ಸಣ್ಣ ಮಕ್ಕಳಿಗೆ ಸಹಿತ ಭಯ ಇರ್ತಿತ್ತು.
ಹ್ಮ್.
ಏನು ದೊಡ್ಡ ಹುಡುಗರಿಗೆ ಬಡದ್ರಪ್ಪ ನಮ್ನ ಯಾವಾಗ ಬಡಿತಾರ ಏನ ಅಂತ ಅವ್ರು ತಮ್ಮ ಕಂಟ್ರೋಲ್ದಲ್ಲಿ ಇರ್ತದ ಮಕ್ಕಳು.
ಹಾ ಹಾ ಆ ರೀತಿ ಮನಸ್ಸು.
ಆ ರೀತಿ.
ಹ್ಮ್ ಹ್ಮ್.
ಆದ್ರೆ ಪಾಲಕರಲ್ಲಿ ಸಹಿತ ಸಲ ಸಹಕಾರ ಇತ್ತು. ಇದಕ್ಕೆ ಮುಖ್ಯವಾಗಿ ಮಗ್ ಮಕ್ಕಳನ್ನ ಒಂದು ದಾರಿ ತರಬೇಕಾದ್ರೆ, ಕಂಟ್ರೋಲ್ ತರಬೇಕಾದ್ರೆ ಪಾಲಕರ ಸಹಕಾರ ಬಹಳ ಮುಖ್ಯ ಐತಿ ನೋಡಿ.
ಓಕೆ, ಈಗ ಕನಿಷ್ಠ ಇದೇ ಶಾಲೆಯಲ್ಲಿ ಒಂದು ಕ ಇಪ್ಪತ್ತೇಳರಿಂದ ಮೂವತ್ತು ವರ್ಷ ಮ್, ಆ, ಸೇವೆ ಸಲ್ಲಿಸಿದ್ರಿ.
ಇಪ್ಪತ್ತೇಳು ವರ್ಷ
ಆ, ಮುಗೀತೀಗ.
ಮುಗೀತು ಈಗ.
ಹಾ. ಈಗ ಕೊನೆ ದಿನ ಹೆಂಗ ಅದು ನಿಮ್ಮ ಮನಸ್ಸಿಗೆ ಏನ್ ಅನಿಸ್ತು? ಈ ಕೊನೆ ದಿನ ಇತ್ತಲ್ಲ, ನೌಕರಿ ಸೇರಿದಾಗ ಅವತ್ತಿನ ಸಂಭ್ರಮವನ್ನ ನೀವ್ ಹೇಳಿದ್ರಿ, ಆ, ಏನೋ ನಮ್ಗೆ ಖುಷಿ ಆಯ್ತು ಈಗಾಯ್ತು ಅಂತ.
ಹ್ಮ್ ಕೊನೆ ದಿನ ಹ್ಮ್
ಏ, ಅದ ಏನಾತ ಅದ್ರ ಬಗ್ಗೆ ಹೇಳಿಲ್ಲ, ಒಂಚೂರು ಬರ್ಲಿಲ್ಲ ಅದು.
ಅದು ಕೊನೆ ದಿನ
ಫಸ್ಟ್ನೇ ದಿವಸ ಆರ್ಡರ್ ಕಾಪಿ ತಗೊಂಡು ಆ ಶಾಲೆಗೆ ಜಾಯಿನ್ ಆದ್ರಲ್ಲ, ಅದ್ರದ್ದು ರುಚಿ ಹೆಂಗಿತ್ತಂತ?
ಜಾಯಿನ್ ಆಗಿದೆ. ಅದು ರುಚಿ ಅದು ನಾ ನೌಕರಿ ಸೇರಿನಲ್ಲ ಅನ್ನೋ ಒಂದು ಹುಮ್ಮಸ್ ಹುಮ್ಮಸ್ ರೀ.
ಹುಮ್ಮಸ್ಸು.
ಈ ರಿಟೈರ್ಮೆಂಟ್ ಕಾಲಕ್ಕೆ ಏನೈತೆ ನೋಡ್ರಿ, ಇನ್ನು ಯಾಕೆ ಈಚೆ ನೌಕರಿ ಜೀವನ ಇರಬಾರ್ದು ಅಂತ ಅನಿಸುತ್ತೆ ಕೆಲವು ನನ್ ನಮ್ಮ ನನ್ನ ಜೀವನದಲ್ಲಿ ಮಾತ್ರ ನಾನು ಸಾಕಂತ ಅಂತ ಅನ್ಸಿಲ್ರಿ, ಬೇಜಾರು ಅನಿಸ್ತತ್ತು.
ಹ್ಮ್ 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 ಅನಸ್ ಕೊನೆಗೆ ಸಾಕ್ ಅನಸ್ತಿ ಸಾಕ್ ಅನಸ್ತಿತ್ತು, ಬೇಜಾರ್ ಅನಸ್ತಿತ್ತು. ಯಾಕೆ ಸರ್ ಹಂಗೆ ಯಾಕೆ ಅನಸ್ತ?
ಏನಪ್ಪಾ ಈ ನಾವು ನೌಕರಿ ನಿವೃತ್ತಿ ಮೇಲೆ ಮುಂದೆ ಏನ್ ಮಾಡ್ಬೇಕು ನಾವು?
ಓ, ಆ ಒಂದ್ ಇದಕ್ಕ.
ಹ್ಮ್ ಇದನ್ನು ಈಗ ನೌಕರಿ ಜೀವನದಲ್ಲಿ ಶಾಲೆ ಕಲ್ಸೋದೊಂದು ಬಿಟ್ಟಿನ ಮತ್ತಿನ್ನೊಂದು ಏನು ಬರೋದಿಲ್ಲ ಅನಿವಾರ್ಯ.
ಹಾ ಸರ್, ಅನಿವಾರ್ಯ ಅಲ್ಲ ಸರ್, ಮತ್ತೆ ಈಗ ಅರವತ್ತು ವರ್ಷ ಆದ ಬಳಿಕ ನಿವೃತ್ತಿ.
ಅದು ಯಾಕಂದ್ರೆ ಅರವತ್ತು ವರ್ಷದ ಬಳಿಕ ಅನಿವಾರ್ಯ ಇರ್ತೈತೆ.
ಹ್ಮ್ ಹ್ಮ್
ಅನಿವಾರ್ಯ ಇದ್ಮೇಲೆ ಮುಂದೆ ಕೆಲಸ ಏನ್ ಮಾಡ್ಬೇಕು ಅನ್ನೋದೊಂದು ವಿಚಾರ ಬರ್ತೈತೆ.
ಹ್ಮ್
ಆದ್ರೆ ಇದೆಲ್ಲ ಏನು ನಮ್ಮ ಸಹೋದ್ಯೋಗಿಗಳ ಬಾಂಧತ್ವ ಏನು ಕಳೆದುಕೊಳ್ತೀವಲ್ಲ, ಅದು ಬಹಳ ದುಃಖ ಅನಿಸ್ತೈತೆ.
ಹ್ಮ್ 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 ಹ್ಮ್
ಅಲ್ಲಿ ಎಲ್ಲರೂ ಹೊಸಬರಾಗ್ತಾರಲ್ಲ, ಎಲ್ಲರೂ ಹೊಸಬರಾಗ್ತಾರ.
ಹ್ಮ್ ಹ್ಮ್ ಹೊಸಬ್ರ. ಹಾ
ನಮ್ಮ ಹೊಸ ಜೀವನ ಸಾಗಿಸ್ಬೇಕಂತಂದ್ರೆ ಎಲ್ಲರೂ ಮತ್ತೆ ಹೊಸ ಪರಿಚಯ ಆಗ್ಬೇಕಾಗತ್ತ.
ಹ್ಮ್ ಹ್ಮ್
ಈ ಸಹೋದ್ಯೋಗಿಗಳ ಬಾಂಧತ್ವ ಏನೋ ಇರ್ತೈತಲ್ರಿ, ಒಂದ್ ಮನೆ ಕುಟುಂಬದನ್ನ ಒಂದ್ ಅಗ್ಲಿಕೊಂಡು ಹೋದಂಗ ಅದೇ ಬೇಜಾರು
ಹ್ಮ್ ಅದೇ ಬೇಜಾರು. ಹ್ಮ್ ಈಗ ಎಷ್ಟು ವರ್ಷ ಆಯ್ತು ಸರ್ ಈಗ?
ಸರ್. ಇದು ಎಂಟನೇ ವರ್ಷ ಸರ್ ಚಾಲ್ತಿ.
ಎಂಟನೇ ವರ್ಷ ಚಾಲ್ತಿ. ಹೆಂಗ್ ಕಳೆಯಕತ್ತೀರಿ ಈಗ?
ಈಗೇನಿಲ್ಲ ಸರ್, ನಮ್ಗೆ ಏನಂತಾರಲ್ಲ ಕೆಲಸದ ಬದಲಾವಣೆ ವಿಶ್ರಾಂತಿ ಅನ್ನಂಗ ಮುಂಜಾನೆ ಐದು ಗಂಟೆಗೆ ಹೇಳ್ತೀವಿ.
ಹ್ಮ್ ಹ್ಮ್
ಈ ನಾವು ಚಾ ಚಾ ಟೀ ನಾನೇ ಸ್ವತಃ ನಾನಾ ಮಾಡ್ಕೊಂತೀನಿ, ಇನ್ನು ಎಬ್ಸೋದಿಲ್ಲ, ನಾನು ಯಾರನ್ನೂ ಎಬ್ಸೋದಿಲ್ಲ.
ಯಾರನ್ನ ಎಬ್ಸಕ್ ಹೋಗಲ್ಲ. ಹ್ಮ್
ಟಾಯ್ಲೆಟ್ ಗಿಲೆಟ್ ಎಲ್ಲ ಹೋಗಿ ಬಂದು ಆಮೇಲೆ ಹಂಗ ಸಣ್ಣಾಗ ಒಬ್ಬೊಬ್ಬರು ಆ ಥರ ನೀರು ಕಾಸ್ತೀನಿ, ಒಬ್ಬೊಬ್ಬರು ಜಳಕ ಮಾಡ್ತಾರೆ. ಆಗಿಂದ ಒಂಬತ್ತು ಗಂಟೆ ಆಗತ್ತೆ. ಅವರು ಕೆಲವೊಂದು ನನ್ನ ಮಕ್ಕಳು ಸಹಿತ ಒಬ್ಬ ಗೆಸ್ಟ್ ಟೀಚರ್ ಅದಾನ, ಒಬ್ಬ ಸೊಸಿ ಗೆಸ್ಟ್ ಟೀಚರ್ ಅದಾಳ್ರಿ.
ಹ್ಮ್
ಅವ್ರು ಹೋಗ್ತಾರ, ಆ ಹುಡ್ರನ್ನ ಕರ್ಕೊಂತೀನಿ. ಈ ಟೈಪ್ ಯಾರೇ ಖಾಲಿ ಆಗ್ತಾನೆ, ಖಾಲಿ ಹಾಕೊಂಡು ಒಬ್ಬ ದೇವೇಂದ್ರಪ್ಪ ಮೇಟಿ ಅಂತ ವಿಲೇಜ್ ಅಕೌಂಟೆಂಟ್ ರಿಟೈರ್ಮೆಂಟ್, ನನ್ಕಿಂತ ನಾಲ್ಕು ವರ್ಷ ಹಿರಿಯರು, ಅವ್ರು ನಾವಿಬ್ರು ಕಲ್ಕಂತೀವಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಒಂದು ಒಳ್ಳೇದು ನಮ್ಮ ನಮ್ಮ ಮನೆತನದ ಬಗ್ಗೆ ಒಳ್ಳೆ ಮಾತುಗಳನ್ನು ಎರಡಾಡ್ತೀವಿ. ಇನ್ನೊಬ್ಬರ ಮಾತು ಇನ್ನೊಬ್ಬರ ಮನೆದು ಇನ್ನೊಬ್ರ ಉಸಾಬರಿಗೆ ನಾವು ಹೋಗೋದಿಲ್ಲ. ಬೇಸರ ಆತಂದ್ರೆ ಅವ್ರು ಒಂದು ಇಬ್ಬರದಕ್ಕೆ ಒಂದು ಗಾಡಿ ತಗಂತೀವಿ, ನಾಗಲಾಪುರ ತಗೊಂಡು ಟೀ ಕುಡಿತೀವಿ.
ಹ್ಮ್ ಹ್ಮ್
ಅವರು ಸಿಗಲ್ಲ ಅಂದ್ಕೊಳ್ಳೆ ಸೀದಾ ಅಲ್ಲೇ ಊರ್ ಮಗ್ಲ ಪಕ್ಕದಲ್ಲೇ ಹೊಲ ಐತೆ, ಹೊಲ್ದಾಗ ಹೋಗಿ ಒಂದು ಹುಣಸೆ ಗಿಡ ಬಿಡ್ಕೊಂತ ಮಣ್ಣಾಗ ಬಿದ್ದು ಒಳ್ಳಾಡಿ ಹನ್ನೆರಡು ಹನ್ನೆರಡುವರೆ ಹೊತ್ತು ಸೀದಾ ಮನೆಗೆ ಬಂದು ಊಟ ಮಾಡಿ ನಾಲ್ಕುವರೆ ಇದ್ರ ತನ ಸ್ವಲ್ಪ ಮೊಮ್ಮಕ್ಕಳು ಕೂಡ ಆಡ್ಕೊಂತ ಮತ್ತೆ ಐದು ಗಂಟೆಗೆ ಹೊಲ್ದಾಕರಿ.
ಹ್ಮ್ <laughs> ಹ್ಮ್ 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 ಇದೇ ರೂಟೀನ್ ದಿನನಿತ್ಯ.
ಇದೇ ರೊಟೇನ್.
ಪುಸ್ತಕಗಳನ್ನು ಓದೋದು ಇನ್ಯಾವ್ದು?
ಏ ಪುಸ್ತಕಗಳನ್ನ ಈ ಹೊಲದಲ್ಲಿ ಹೋಗಿ ಏನ್ ಮಾಡಿಸ್ಬೇಕಾರ ಅನ್ನೋ ವಿಚಾರ ಹುಡುಕ್ತಾನ ಹೊರತಾಗಿ ಪುಸ್ತಕಗಳನ್ನು ಮರ್ತು ಬಿಟ್ಟಿ ನೋಡ್ರಿ.
ಹಾ, ಎಷ್ಟ್ ಎಕರೆ ಐತ್ರಿ ಸರ್ ಹೊಲ?
ಒಂದ್ ಹತ್ತೊಂಬತ್ತು ಇಪ್ಪತ್ತು ಎಕರೆ ಐತ್ರಿ.
ಏನೇನ್ ಹಾಕಿರಿ?
ತೊಗರಿ ಹಾಕಿದ್ದೀರಿ ಅಷ್ಟು ನಮ್ಮ
ಹ್ಮ್ ಹ್ಮ್ ತೊಗರಿ ಹಾಕಿರಿ.
ತೊಗರಿ ಅಷ್ಟು ತೊಗರಿ ಹಾಕಿದ್ದೀನಿ ನಾನು.
ಹ್ಮ್ ಒಟ್ಟು ಈಗ ರೈತರಾಗ್ಬಿಟ್ಟಿರಿ, ಸಂಪೂರ್ಣ ರೈತರಾಗಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡು ಜೀವನ ಕಳೆಯಕತ್ತೀರಿ.
ರೈತರು ರೈತರು ಹ್ಮ್ ಹ್ಮ್ ಸಂಪೂರ್ಣ. ಹಾ ಈ ವರ್ಷ ಹಿಂಗ ಮಾಡಿದ್ರೆ ಇದ ಇದಾಗತ್ತ ಅಂತ ಒಟ್ಟು ಹೊಲದಲ್ಲಿ ನಾನು ಒತ್ತುಗಳಕತ್ತೀನಿ ನೋಡ್ರಿ.
ಹ್ಮ್ ಹ್ಮ್ ಹೊಲ್ದಾಗ ಹೊತ್ತು ಕಳೆಯಕತ್ತೀರಿ.
ಹ್ಮ್ ಹ್ಮ್ ವರ್ಷ ಒಂದ್ ಅರವತ್ತು ಎಪ್ಪತ್ತು ಒಂದ್ ಲಕ್ಷ ತನಕ ಹೊಲದಲ್ಲಿ ಕೆಲಸ ಮಾಡಿಸ್ತೀನಿ.
ಓಕೆ. ಹ್ಮ್ ಈಗಿನ ಶಿಕ್ಷಕರದಾರಲ್ಲ, ಅವ್ರಿಗೆ ಕಿವಿ ಮಾತು ಏನ್ ಹೇಳ್ತೀರಿ? ಹೆಂಗ ನೀವು ದುಡಿಬೇಕು, ಯಾವ ರೀತಿಯಾಗಿ ಇರ್ಬೇಕು, ಈಗಿನ ಮ- ಕಾಲ್ಮಾನ ತಕ್ಕಂತೆ ನೀವು ಹೆಂಗಿರ್ಬೇಕಂತ ಒಂದ್ ಸ್ವಲ್ಪ ಸಲಹೆಗಳನ್ನ ಕೊಡ್ಬೋದಾ ನೀವು?
ಸಲಹೆಗಳನ್ನ ನೋಡ್ರಿ, ಶಿಕ್ಷಕರಾದವರಿಗೆ ಶಿಕ್ಷಕರ ಸಲಹೆ ಕೊಡೋದಿಲ್ಲ, ಅವ್ರು ಅವ್ರ ಆತ್ಮಕ್ಕೆ ಬರಬೇಕು ಹೊರತಾಗಿ ನಾವು ಸರ್ಕಾರದ ಸ್ವಲ್ಪ ಊಟ ಮಾಡಕತ್ತೀವಿ, ನಮ್ಮಿಂದ ಮಕ್ಕಳಿಗೆ ಪ್ರಯೋಜನ ಆಗಿರ್ಬೇಕಾಯ್ತು.
ಹ್ಮ್ ಹ್ಮ್
ಭಾಳ ಬೇಡ, ಒಂದ್ ರೂಪಾಯಿದಾಗ ನಾಲ್ಕನೇ ಭಾಗ ಮಕ್ಕಳಿಗೆ ಪ್ರಯೋಜನ ಆದ್ರೆ ಮಕ್ಕಳು ಉದ್ಧಾರ ಆಗ್ತಾವ ಅನ್ನೋ ಭಾವನೆ ಅವರಲ್ಲಿ ಇರ್ಬೇಕು ಸರ್.
ಹ್ಮ್ ಈ ರೀತಿ ಶಿಸ್ತಿನಿಂದ ಶಿಸ್ತಿನಿಂದ ದುಡಿಬೇಕು
ಶಿಸ್ತಿನಿಂದ ಇರಬೇಕು, ಪ್ರಾಮಾಣಿಕತೆಯಿಂದ ನಾವು ಸೇವೆ ಸಲ್ಲಿಸೋದೊಂದು ಮುಖ್ಯ ಮುಖ್ಯ ನೋಡಿ.
ಮುಖ್ಯ.
ನಾವು ಪ್ರಶಸ್ತಿ ಸಿಗೋದು, ಗೌರವ ಸಿಗೋದು, ನಮ್ ಏನೈತಲ್ಲ ಶ್ರೀಕೃಷ್ಣ ಪರಮಾತ್ಮ ಏನ್ ಹೇಳಿರ್ತಾನಲ್ರಿ, ಆ ಕರ್ಮಣ್ಯ ವಾಧಿಕಾರಸ್ತು ಏನೈತಲ್ಲ ಆ ಫಲ ಸಿಕ್ಕೇ ಸಿಗ್ತೈತಿ ನಮ್ಗೆ.
ಯಾರಷ್ಟೇ ಹ್ಮ್ ಹ್ಮ್
ಇಲ್ಲ ನಾವ್ ಇಲ್ಲಿ ಇಪ್ಪತ್ತೇಳು ವರ್ಷ ಗಟ್ಲೆ ನೌಕರಿ ಮಾಡಿ ಕೇಸಿದ್ನಂದ್ರೆ ಎಲ್ಲರೂ ಆತ್ಮೀಯತೆ ನಮ್ನ ಎಷ್ಟು ಗೌರವಿಸ್ತಾರೆ. ನಾವೇ ಆ ಸರಿಯಾದ ನೌಕರಿ ಮಾಡ್ಲ, ನಮ್ನ ಯಾರು ಮಾತಾಡ್ಸ್ತಿದ್ರು ಇಲ್ಲೇ?
ನಿಜ ನಿಜ. ಕಾಯಕ ಮಾಡೋದಷ್ಟೇ ಕಲಿಬೇಕು, ಫಲಾಪೇಕ್ಷೆ ಎಲ್ಲ ಭಗವಂತನಿಗೆ ಬಿಟ್ಟಿರುವಂತದ್ದು ಅನ್ನೋ.
ನಾವು ಕಾಯಕ ಮಾಡೋದಷ್ಟೇ, ಭಗವಂತ ಬಿಟ್ಟದ್ದು ಸರ್ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸರ್, ಒಳ್ಳೆ ಸಲಹೆ ಕೊಟ್ರಿ. ಶಾಲೆಗೆ ಬಂದು ಆ, ನಿವೃತ್ತಿ ಜೀವನದ ಬಗ್ಗೆ ನಮ್ಮ Life book Kannada YouTube channel ಒಂದಿಗೆ ಹಂಚ್ಕೊಂಡ್ರಿ, ಬಹಳ ಖುಷಿ ಆಯ್ತು.
ಆಯ್ತು, ತಮ್ಮಿಂದ ಧನ್ಯವಾದಗಳು ಸರ್. ನಮ್ಮನ್ನು ಒಂದ್ ನಾಲ್ಕು ಪ್ರಶ್ನೆ ಕೇಳಿದಕ್ಕೆ ನಮ್ಗೆ ಅನಿಸಿದಂತ ಒಂದೆರಡು ಮಾತುಗಳನ್ನು ಹೇಳಿದೀವಿ.
<laughs> ಹಿರಿಯ ಇಲ್ಲ ಸರ, ಹಿರಿಯರಲ್ಲಿ ಆ ಹಿರಿ- ಅನುಭವ ಅನುಭವವೇ ಒಂದು ಅಮೃತ. ಅದಕ್ಕ ಹಿರಿಯರಲ್ಲಿರ್ತಕ್ಕಂತ ಅಮೃತದ ದಾರಿಯನ್ನ ಸವಿಯೋಣ ಅನ್ನೋ ಉದ್ದೇಶಕ್ಕೆ ನಿಮ್ ಜೊತೆ ಮಾತಾಡಿಸಿದ್ವಿ. ಆ ಈ ಕಾರ್ಯಕ್ರಮಕ್ಕೆ ಬಂದು ಚ ಮಾತಾಡಿ ಒಂದಷ್ಟು ನಮ್ಮ Life book Kannada ವೀಕ್ಷಕರ ಜೊತೆಗೂ ಮಾತಾಡಿ ಸಲಹೆಗಳನ್ನು ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರಗಳು, ನಮಸ್ಕಾರ.